ಪೂಜ್ಯ ಶ್ರೀಮನ್ರಿಪ ಸಿದ್ಧಲಿಂಗ ಮಹಾಸ್ವಾಮೀಜಿಯವರ ಪಾದಾರ ವಿಂದಕ್ಕೆ ಹೆಣೆ ಮಣೆದು ಈ ಗೀತೆಯ ಮೇಲೆ ಒಂದಿಷ್ಟು ಹೇಳಿ ಮಾತು ಕೇಳಿದ ಮೇಲೆ ಒಂದಿಷ್ಟು ಅನಿಸಿಕೆ ಹೇಳಲಿಕ್ಕೆ ಬಂದಿದ್ದೀನಿ ನಾನು ಕೇವಲ ಒಂದು ನಿಮಿಷದಲ್ಲಿ. ಯಾಕೆಂದರೆ ಇವತ್ತು ಬಸವನ ಬಾಗೇವಾಡಿ ಅಲ್ಲ, ಇಡೀ ರಾಜ್ಯದಲ್ಲಿ ನಮ್ಮ ಶ್ರೀಮನ್ರಿಪ ಪೂಜ್ಯರ ಒಂದು ಸಾನ್ನಿಧ್ಯ ಹಾಗೂ ಮಾರ್ಗದರ್ಶನದಲ್ಲಿ ವಿರಕ್ತ ಮಠದ ಕೀರ್ತಿ ಬಾನತೆರಕ್ಕೆ ಬೆಳಗ್ತಾ ಇದೆ. ಯಾರಿಗೂ ನಮಗೆ ಗೊತ್ತಿಲ್ಲ, ಅದು ನಮ್ಮ ಈ ಬೆನ್ನ ಹಿಂದೆ ನಡೀತಕ್ಕಂಥದ್ದು ನಮಗೆ ಗೊತ್ತಿಲ್ಲ. ಆದ್ರೆ ಅದಕ್ಕೆ ಸಾಕ್ಷಿಯಾಗಿ ಫಲಶ್ರುತಿಯಾಗಿ ಬಸವನ ಬಾಗೇವಾಡಿಲಿ ಯಾವ ರೀತಿ ತಾಯಂದಿರು ಮತ್ತು ಯುವಕರು ಯಾವ ರೀತಿ ಮೊನ್ನೆ ಉದ್ಘಾಟನಾ ಸಮಾರಂಭವನ್ನು ಪಾಲ್ಗೊಂಡಿದ್ರು ಅನ್ನೋದಕ್ಕೆ ಈ ಯಾವುದೂ ನಾವು ಮಾತು ಹೇಳಬೇಕಾಗಿಲ್ಲ, ಅದರ ಕ್ರೆಡಿಟು ನಾವು ಹೇಳ್ಕೊಳ್ಳೋದು ಬೇಕಾಗಿಲ್ಲ. ಅದೇ ಜನರೇ ಮಾತನಾಡ್ತಾ ಇದ್ದಾರೆ. ಅದರ ಶ್ರೇಯಸ್ಸು ಅದರ ಎಲ್ಲ ಕೀರ್ತಿ ನಮ್ಮ ಪರಮ ಪೂಜ್ಯ ಸಿದ್ಧಲಿಂಗ ಅಪ್ಪಾಜಿಯವರಿಗೆ. ಯಾಕೆಂದರೆ ಅವರು ಹರಿದ್ವಾರಕ್ಕೆ ಹೋಗಿ ಬಂದರು, 2 ತಿಂಗಳ ಒಟ್ಟ ವಿಶ್ರಾಂತಿ ಇಲ್ಲ. ಬಂದ ತಕ್ಷಣ ಈ ಒಂದು ದೊಡ್ಡ ಭಾರವನ್ನು ಅವರು ಹೆಗಲ ಮೇಲೆ ಹಾಕಿದ್ರೆ ಎಲ್ಲ ಲಿಂಗಾಯತ ಮಠಾಧೀಶರು ಅದೆಲ್ಲವನ್ನು ಸಮಚಿತ್ತದಿಂದ ಸ್ವೀಕರಿಸಿ ನಮ್ಮೆಲ್ಲರನ್ನ ಕಟ್ಕೊಂಡು ನಮ್ಮ ಮನಸ್ಸುಗಳು ಸಾವಿರ ಥರ ಒಂದೊಂದು ಥರ ಒಂದೊಂದು ಮಾತುಗಳು ನಾವು ಆಡ್ತೇವೆ ಅವ್ರಿಗೆ ಯಾವುದೇ ಒಂದು ಕಾರ್ಯದ ಹಿಂದೆ. ಅಂಥವರೆಲ್ಲರನ್ನು ಸಂಘಟಿಸಿ ಇವತ್ತು ಕರ್ನಾಟಕದಲ್ಲಿ ಸಂಘಟನಾ ಯೋಗಿಗಳಂತ ಹೇಳಿ ಅವ್ರು ಕರೆದ್ರು. ಇವತ್ತು ಶರಣು ಬಸ್ತಾಳ್ ಅವರು ಅವರಿಗೆ ಅಲ್ಲೇ ಬಸವನ ಬಾಗೇವಾಡಿಯಲ್ಲಿ ಅವಕಾಶ ಇರಲಿ, ಅದು ಆ ಮಾತು ಬೇಡ, ನಿನ್ನೆ ಸಿಕ್ತು, ಅದು ಸಂತೋಷ ಪಟ್ಟಿದ್ದೇವೆ, ಎಲ್ಲರೂ ಕೇಳಿದರು, ಇರಲಿ. ಇದೇ ಥರ ನಮ್ಮದು ಇಷ್ಟೇ, ನಾವು ಸಾಮೂಹಿಕ ಇಷ್ಟಲಿಂಗ ಪೂಜೆ, ಅನುಭವ, ದಾಸೋಹ ಇಷ್ಟಕ್ಕೆ ನಮ್ಮ ಶರಣೂರ್ತ ಬಳಗ ಪೂಜ್ಯರ ಸಾನ್ನಿಧ್ಯದಲ್ಲಿ ಒಂದು ಮಾತನ್ನು ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತಾ ಇದ್ದೀನಿ. ಒಂದು ನೋವಿದೆ ಭಾಳಷ್ಟು ದಿನದಿಂದ ನಾನು ಹೇಳ್ತಾನೆ ಇದ್ದೀನಿ. ಬಸವನ ಎಲ್ಲ ಸ್ಥಳದಲ್ಲಿ ಎತ್ತರದ ಪ್ರತಿಮೆ ಆಗಿವೆ, ಬಸವನ ಬಾಗೇವಾಡಿ ಹುಟ್ಟಿದ ಸ್ಥಳದಲ್ಲಿ ಯಾಕಾಗಿಲ್ಲ ಅದು? ಅದು ಏನಾದರೂ ಸಾಧ್ಯ ಆಕಿತ್ತಂದ್ರೆ ನಮ್ಮ ಪೂಜ್ಯ ಅಪ್ಪಾಜಿ ಅವ್ರ ನೇತೃತ್ವ ತಗೊಂಡ್ರೆ ಮಾತ್ರ ಆಗ್ತದೆ ಅದು. ಅದರಿಂದ ಅಸಂಖ್ಯಾತ ಬಸವ ಭಕ್ತರದಾರ ಜಗತ್ತಿನಲ್ಲಿ. ಇವತ್ತು ಬಸವಣ್ಣ ತನ್ನೆಂತಾನೆ ಯಾವ ಕೆಲಸವನ್ನು ಮಾಡ್ಕೋತಾನಂದ್ರೆ, ಇದು ಬೀದರ್ನಲ್ಲಿ ಆಗಿದ್ದನ್ನ ಬಸವನ ಬಾಗೇವಾಡಿಯಲ್ಲಿ ಇದು ನಾವಲ್ಲದು, ನಾವು ಮಾಡಿದ್ದಲ್ಲದು, ಬಸವಣ್ಣಪ್ಪನೇ ತನ್ನ ಕಾರ್ಯವನ್ನು ತಾನು ಮಾಡ್ಕೊಂಡು ಹೋಗ್ತಾ ಇದ್ದಂಥ ವಿನಮ್ರ ಭಾವ ನಮ್ಮಲ್ಲಿ ಇರಬೇಕಾಗ್ತದೆ. ಮತ್ತು ಇನ್ನೊಂದು ಕಟು ಮಾತುಗಳನ್ನು ನಾವು ಎದುರಿಸ್ತೇವೆ ನಾವು ಮುಂದೆ ಸಮಾಜದಲ್ಲಿ. ಏನಂದ್ರೆ ನಾವು ಏನಾರ ನಡೆ ನುಡಿ ತಪ್ಪಿದ್ರೆ ನಾವು ಶರಣರತ್ತೇಳಿ, ಆಧುನಿಕ ಶರಣರತ್ತೇಳಿ ಅನಿಸ್ಕೊಳ್ಳಾಕತ್ತೇವೆ ನಾವು ಬಸವನ ಬಾಗೇವಾಡಿಯ ಅನುಭವ ಮಂಟಪದಲ್ಲಿ ನಡೀತಕ್ಕ ವಿಚಾರವನ್ನು ಈ ಅನುಭವ ಮಂಟಪದಲ್ಲಿ ನಾನು ಯಾಕೆ ಎದ್ದು ಬಂದು ಹೇಳ್ತಾ ಇದ್ದೀನಿ ಅಂದ್ರೆ, ನಮ್ಮ ಮನೋಸ್ಥೈರ್ಯವನ್ನು ಕುಗ್ಗಿಸುವ ಮಾತುಗಳು ಕೇಳಿ ಬರ್ತಾ ಇದಾವೆ, ಕೇಳಿ ಬರ್ತಾವು, ಮುಂದಾದ್ರೂ ಬರ್ತಾವು, ಈಗಾದ್ರೂ ಬರ್ತಾವು, ಯಾವಾಗಾದ್ರೂ ಬರ್ತಾವು. ನಾವೇನಾದ್ರೂ ನಡೆ ನುಡಿ ತಪ್ಪಿದ್ರೆ ಶರಣರಾಗಿ ಹಿಂಗ ಅಂತಾರ. ಅದು ಯಾವುದಕ್ಕೂ ನಾವು ತಲೆ ಕೆಡಿಸ್ಕೊಳ್ಬೇಕಾಗಿಲ್ಲ. ನಾವು ಇವತ್ತು 1% ಇರ್ಬೋದು, ಭವಿಷ್ಯದಲ್ಲಿ ನಮ್ಮ ಜೀವ ಹೋಗೋರೊಳಗೆ 100% ಯಾಕೆ ಆಗಬಾರ್ದು? ಅದು ಯಾಕೆ ಆಗಬಾರ್ದು? ಆ ನಿಟ್ಟಿನಲ್ಲಿ ಸಾಗಬೇಕಾಗ್ತದೆ. ಇವತ್ತ ಯಾವುದೇ ಒಂದು ಜಾಮದಾರ್ ಅವ್ರ ಮಾನ್ಯ ಒಂದು ಮಾತು ಹೇಳಿದರು, ಅದು ಬುದ್ಧರು ಹೇಳಿದಂಥ ಬುದ್ಧಂ ಶರಣಂ ಗಚ್ಚಾಮಿ ಅಂತೇಳಿ, ಅದು ಬಸವಂ ಶರಣಂ ಗಚ್ಚಾಮಿ ಆಗಬೇಕು ಅಂದ್ರೆ ಸಂಘಟನೆ, ಸಂಘಂ ಶರಣಂ ಗಚ್ಚಾಮಿ. ನಾನು ಪೂಜ್ಯರಿಗೆ ಒಂದು ಒಂದು ಅಡಿಭರ ಕೊಟ್ಟು ಹಾಕಿದ್ದೀನಿ ನಾನು. ಏನಂದ್ರೆ ಸಂಘಟನೆಯಲ್ಲಿ ಯಾರಾದರೂ ನಮ್ಮ ಕರ್ನಾಟಕದಲ್ಲಿ ಅಷ್ಟೇ ಅಲ್ಲ, ಎಲ್ಲ ಈ ಭರತ ಈ ಭೂಮಿಯಲ್ಲಿ ಸಂಘಟನೆಗೆ ನಮ್ಮ ಅಪ್ಪಾಜಿಯವರು ಸಿದ್ದೇಶ್ವರ ಸ್ವಾಮೀಜಿಯವರ ಪ್ರವಚನವನ್ನು ಮಾಡಿಸೋದ್ರ ಜೊತೆಗೆ ನಮ್ಮ ಶರಣರ ಉತ ಬಳಗವನ್ನು ಅನುಭವ ಮಂಟಪವನ್ನು ಕಟ್ಟೋದ್ರ ಜೊತೆಗೆ ಮಹಾನ್ ಕಾರ್ಯವನ್ನು ಮಾಡ್ತಾ ಇದ್ದಾರೆ ಅವರು ನಮ್ಮ ಕರ್ನಾಟಕದಲ್ಲಿ. ಅದಕ್ಕೆ ನಾನು ಹೇಳ್ತಕ್ಕಂಥ ಎತ್ತರದ ಪ್ರತಿಮೆ ಆಗಿರಬಹುದು, ನಾವು ನಿಜವಾದ ಶರಣರಾಗೋದು ಆಗಿರಬಹುದು, ಮತ್ತು ಹಲವಾರು ಇನ್ನೊಂದು ಭಾಳ ಗಂಭೀರವಾಗಿ ಇವತ್ತು ನಾವು ಶರಣರು, ನಮ್ಮ ಮನ್ಯಾಗ ನಮ್ಮ ಮಕ್ಕಳು ಭಾಳ ಆರಾಮಿರ್ತಾರೆ, ಭಾಳ ನಾವು ಸುಸಂಸ್ಕೃತರು, ನಮಗೇನೂ ಆಗೋಲ್ಲ ಅಂತ ಏನೂ ನೀವು ಭಾವಿಸ್ಕೊಳಕ್ಕೆ ಹೋಗಬೇಡ್ರಿ. ಯಾಕೆಂದ್ರೆ ಹೊರಗಿನ ಪ್ರಪಂಚ ಭಾಳ ಕಲುಷಿತ ಆಗಿಬಿಟ್ಟಿದೆ. ವಚನ ಸಾಹಿತ್ಯವನ್ನು ಯಾವ ಮಕ್ಕಳು ಓದೋದಿಲ್ಲ, ಆ ನಿಟ್ಟಿನಲ್ಲಿ ಯಾರು ಸಾಗೋದಿಲ್ಲ. ನಮ್ಮ ಸಹೋದರ ಹೇಳ್ದಂಗೆ ಆ ವಚನ ಸಾಹಿತ್ಯದಲ್ಲಿ ಎಲ್ಲ ಒಂದು ಅಡಕವಾಗಿದೆ. ಮನಸ್ಸಿಗೆ ಸಂಬಂಧಪಟ್ಟಿದ್ರ ಮೇಲೇನೆ ಬರ್ದಾರ ಅವರು, ಬೇರೆ ಏನೂ ಬರ್ದಿಲ್ಲ ಅವರು. ಯಾಕಂದ್ರೆ ಎಲ್ಲನೂ ಸಿಗ್ತದ, ಆರೋಗ್ಯ ಸಿಗ್ತದ, ದುಡ್ಡು ಸಿಗ್ತದ, ಎಲ್ಲನೂ ಸಿಗ್ತದ. ಮನಸ್ಸಿನ ನಿಯಂತ್ರಣ ಎಲ್ಲಿ ಸಿಗ್ತದ? ವಚನ ಸಾಹಿತ್ಯವನ್ನು ಓದಿದ ಮಾತ್ರ ಸಿಗ್ತದ ಅದು. ಅದಕ್ಕೆ ಆ ನಿಟ್ಟಿನಲ್ಲಿ ವಚನ ಸಾಹಿತ್ಯವನ್ನು ಪ್ರತಿಯೊಂದು ಮಗುವಿಗೂ ನಾವು ಮುಟ್ಟಿಸಬೇಕಾಗಿದೆ. ನಾವು ಕಲಿತೇವಲ್ಲಿ ಕೆಲವೊಂದು ವಿಷಯಗಳನ್ನು, ಕಂಠಪಾಠ ಮಾಡೋದು ಇಟ್ಟಿದ್ರು, ವೇಷಭೂಷಣ ಸ್ಪರ್ಧೆ ಇಟ್ಟಿದ್ರು, ರಂಗೋಲಿ ಸ್ಪರ್ಧೆ ಇಟ್ಟಿದ್ರು. ಆ ಬಸವ ಸಂಸ್ಕೃತಿಯನ್ನು ಉತ್ಕೃಷ್ಟಗೊಳಿಸ್ಲಿಕ್ಕೆ ಏನೇನು ಸಾಧ್ಯತೆ ಇದೆ ಎಲ್ಲನೂ ಮಾಡಿದಾರೆ ಅವರು. ಇದು ಮಾದರಿ. ಅಪ್ಪಾಜಿ ಅವ್ರು ಮೊದಲೇ ಹೇಳಿಬಿಟ್ಟಿದ್ರು ಅವನು. ಅಂದ್ ಏನಾದರೂ ನಾವು ಕಲಿಬೇಕಾದ್ರೆ ನಾವು ಅದನ್ನು ಆದರ್ಶವಾಗಿಟ್ಕೊಂಡು, ಮಾದರಿಯಾಗಿಟ್ಕೊಂಡು, ಪ್ರೇರಣೆಯಾಗಿಟ್ಕೊಂಡು ನಾವು ಮುಂದೆ ಸಾಗಬೇಕಂತೇಳಿ ಅದಕ್ಕೆ ಕರ್ಕೊಂಬಂದಾರ. ಎಲ್ಲ ದೃಷ್ಟಿಕೋನ ಇಟ್ಕೊಂಡು ನಮಗೆ ಜಗತ್ ಬೆನ್ನ ಹಿಂದೆ ಸಾಕಷ್ಟು ಬಸವ ಭಕ್ತರದಾರ. ಆ ನಿಟ್ಟಿನಲ್ಲೇ ಒಂದು ಬಸವನ ಬಾಗೇವಾಡಿ ಸ್ಥಳ ಗುರುತಿಸಿ ಮುಂದಿನ ವರ್ಷ ಅನ್ನೋರಟ್ಟಿಗೆ ಶ್ರಾವಣ ಮಾಸದೊಳಗೆ ಒಟ್ಟ ಅದು ಗುದ್ಲಿ ಪೂಜೆ ಆಗಲೇಬೇಕದು. ಯಾಕಾಗೋದು? ಅದು ಎಲ್ಲ ಕಡೆ ಆಗ್ತದೆ, ನಮ್ಮ ಊರಾಗ ಯಾಕಾಗೋದಿಲ್ಲ? ಅದು ಆಗಲೇಬೇಕದು. ಆ ನಿಟ್ಟಿನಲ್ಲಿ ಸಾಗೋಣ ಅಂತಕ್ಕಂಥದ್ದನ್ನು ಹೇಳಿ ನಾವು ನೀವೆಲ್ಲರೂ ಏನೇ ಇದ್ದರೂ ಕೂಡ ಹೊಂದಾಣಿಕೆ ಮಾಡಿಕೊಂಡು ಶರಣ ವೃತ್ತದಲ್ಲಿ ಬಹಳ ಅದ್ಭುತವಾದಂಥ ಬಹಳಷ್ಟು ಗುಹೆಗಳು, ಶರಣರ ನಡೆದಾಡಂಥ ಎಲ್ಲ ಪ್ರದೇಶಗಳು ಇವತ್ತು ಭಾಳ ಅದಾವ ಇಲ್ಲಿ, ಭಾಳಷ್ಟು ಅದಾವ. ಎಲ್ಲರೂ ಪೂಜ್ಯರು ನಮಗೆಲ್ಲ ತೋರಿಸ್ತಾರಂತ ಹೇಳಿ ಈ ಸಂದರ್ಭದಲ್ಲಿ ನನ್ನ ಅನಿಸಿಕೆ. ಜೈ ಬಸವ.